ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಇವತ್ತು ಹೇಳ ಹೊರಟಿರುವ ವಿಡಿಯೋ ಏನಪ್ಪ ಅಂದರೆ ಅದು ಭೋಜನ ಶಾಲಾ ಅಂತ. ಇದು ಕಮಲಾಪುರ ಪಟ್ಟಣದಿಂದ ಹಂಪಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಎಡಭಾಗದಲ್ಲಿ ಕಂಡುಬರುತ್ತದೆ. ಇದರ ಬಲಭಾಗದಲ್ಲಿ ಅಂದರೆ ಅಷ್ಟಭುಜಾಕೃತಿಯ ನೀರಿನ ಮಂಟಪ ಕಂಡುಬರುತ್ತದೆ. ಇದು ನೋಡ್ರಿ ಭೋಜನ ಶಾಲಾ. ಇಲ್ಲಿ ನೋಡ್ರಿ, ಇದು ಸೆಂಟ್ರ್ ತಟ್ಟೆ ಆಕಾರ ಇದೆ. ಇಲ್ಲಿ ಸುತ್ತ ಬಟ್ಟಲಿನ ಆಕಾರದಲ್ಲಿ ಕಂಡುಬರುತ್ತದೆ. ಇಲ್ಲಿ ನೋಡಿ, ಬಾಳೆ ಎಲೆ ಇಟ್ಕೊಂಡು ಇದು ಮಾಡ್ಬೋದು. ಬಾಳೆ ಎಲೆ ಇಲ್ಲಿ ಬಟ್ಟಲಿನ ಆಕಾರದಲ್ಲಿದೆ. ಇದಕ್ಕೆ ಹಸಿರು ಬಣ್ಣದ ಕಲ್ಲನ್ನು ಬಳಸಲಾಗಿದೆ. ಇಲ್ಲಿ ಈಗ ತಟ್ಟೆ ಆಕಾರ ಆಗಿರ್ಬೋದು, ಬಾಳೆ ಎಲೆ ಆಕಾರ ಆಗಿರ್ಬೋದು, ಸುತ್ತಲೂ ಬಟ್ಟಲಿನ ಆಕಾರವಿದೆ. ಮತ್ತು ಸೆಂಟ್ರಲ್ಲಿ ಕಾಲುವೆ ನೀರನ್ನು ಹಾಯಿಸಲಾಗುತ್ತಿತ್ತು. ಇಲ್ಲೇ ನೀರು ತುಂಬಿಕೊಂಡು ಇಲ್ಲೇ ಕುಡಿತಿರ್ಬೋದು ನನ್ನ ಗೆಸ್ ಪ್ರಕಾರ. ಅಂದರೆ ಈ ಥರ ಸಾಲುಗಳಿವೆ ಭೋಜನ ಶಾಲಾ. ಅಂದರೆ ಇದರ ವಿಶೇಷತೆ ಏನಪ್ಪ ಅಂದರೆ, ವಿಶೇಷ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಯುದ್ಧ ಅಥವಾ ಯಾವುದೋ ಹಬ್ಬ ಹರಿದಿನ ಆಗಿರ್ಬೋದು, ಆ ಸಂದರ್ಭದಲ್ಲಿ ಇವರು ಸೈನಿಕರು ಅಥವಾ ಕಾವಲುಗಾರರು ಅವರಿಗೋಸ್ಕರನೇ ಭೋಜನ ವ್ಯವಸ್ಥೆ ಈ ಸ್ಥಳದಲ್ಲಿ ಮಾಡ್ತಾಯಿದ್ರು ಅಂತ ಹೇಳಲಾಗಿದೆ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.